ದ್ರೋಹಿಗಳಿಗೆ ಮಹಿಳಾ ವಿರೋಧಿಗಳಿಗೆ ಮಹಿಳಾ ವಿರೋಧಿಗಳಿಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರಿಗೆ ಧರ್ಮಸ್ಥಳ ವೀರೇಂದ್ರ ನೀವ್ ಎಲ್ಲರಿ ತಾಯಂದಿರು ಆಗ್ಲಿ ಇದ್ರು ಕ್ ಒಂದೇ ಒಂದ್ ಏನ್ ನೀವ್ ಕಾಶಿ ಕಾಶಿ ವಾರಣಾಸಿ ಹೋಗಿತ್ತು ಕಾಶಿ ವಾರಣಾಸಿದಾಗ ಯಾರೋ ಕೈಲಾಗ ಮಕ್ಳು ತಂದ್ ಬಿಡ್ತಾರ ಬಂದಿರ್ತಾರೆ ಇನ್ನೊಬ್ಬರು ಬಂದಿರ್ತಾರ ಅವ್ರ ಚಳಿ ಇದ್ರಾಗ ಹೋಗ್ ಸಾತ್ ಇರ್ತಾರ ಅವ್ರು ನಾವ್ ಹಿಂಗ್ ರೈಲ್ವೆ ಸ್ಟೇಷನ್ ಬಂದ ನೂರ್ ನೂರ ಐವತ್ತು ಜನ ಎಡ್ಕೊಬಾರ ಬಂದಿರ್ತಾರೆ ಯಾವಾಗ ಹೋಗಿರ್ತಾರೆ ಅದ ಎಲ್ಲ ರೈಲ್ವೆ ಆಫೀಸರ್ ಬೈಲಿ ನಾ ಹುಡುಗಿನವ್ರಿಗೆ ಹೇಳಬಲ್ಲ ಹೋಗ್ರಿ ಯಾರು ಅಂಧ್ರಲ್ಲಿ ಬಂದಿ ಭಿಕ್ಷೆ ಬಿಡ್ಬೋದು ಕುಂತ ನಸಿಂಗ್ ಅಲ್ಲೂ ಸತ್ತಿರ್ತಾವ ಯಾರೋ ಅಂದ್ರೆ ನಸಿಂಜ ಪೂಜೆಗಳ ಒಂದು ಧಾರ್ಮಿಕ ಶ್ರದ್ಧೆ ಇದ್ದಾಗ ಬಂದಿ ಅನಾಥರು ಬಡಬಗ್ರು ಏನಾದ್ರು ಸಿಕ್ತು ಅಂತ ಹೇಳಿ ಬೆಳ್ಕುಮಾರ ಬಂದಿರ್ತಾರ ಅವ್ರು ಸತ್ತರ ಆಯ್ತು ಇದೆ ಅತ್ಯಾಚಾರ ಅತ್ಯಾಚಾರ ಅಂತ ನಮ್ ಹಿಂದೂ ಧರ್ಮದಾಗ ಮತ್ತ ನಮ್ ಭಾರತದ ಒಂದು ಅದ ಸುಳ್ಳು ಸುಳ್ಳು ಹೇಳೋದಿ ಭಾರಿ ವ್ಯಾಲ್ಯೂ ಇದೆ ಸುಳ್ಳು ಹತ್ತು ಸಲ ಇಲ್ಲಿ ಇಪ್ಪತ್ ಸಲ ಎಲ್ಲರೂ ಕರೆ ನಾನು ಒಂದ್ ಯಾಕೆ ಮೆಸೇಜ್ ಒಂದು ಅಪ್ರಿ ವೀರೇಂದ್ರ ಹೆಗಡೆ ಕುಚ್ಕೋಳು ಏನಂದ್ರ ಯಾವಾಗ್ನು ಅವ್ರ ಕ್ಯಾರೆಕ್ಟರ್ ಗೊತ್ತಾಯ್ತು ಈಗ ನಾ ಇದ್ದೀರಿ ಒಂದ್ ಒಂದಿನ ಆಟ ಚಲೋ ಕಾಣಿಸ್ಬೋದು ಹಾಕೊಂಡು ಬಾರಿ ಅಂತ ಕಾಣಿಸ್ಬೋದು ನನ್ನ ಜೀವನ ಅಳಿಬೇಕ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಧರ್ಮಾಧಿಕಾರ ಜೀವನ ಅಳಿ ನೋಡ್ರಿ ನೀವು ಅವ್ರ ಜೀವನದಿಂದ ಅವ್ರ ಜೀವನದಿಂದ ಅವ್ರು ಹೆಂಗ್ ಬದುಕಿದ್ರು ಅವ್ರ ಜೀವನದಿಂದ ಅವರು ಸಿದ್ಧಾಂತ ಏನೋ ಗೊತ್ತಾಗ್ತದೆ ಇವ್ ಗಿರೀಶ್ ಅವ ಪೈಲ ಬಾಂಬ್ ಇಟ್ಟಾಗ ನಾವು ಮನೆಯಡ್ ಕ್ಲಾಸ್ ಅಂದ್ರೆ ಅಲ್ಲಿ ಅವತ್ತೇ ವಿಷಯ ಕಳಿಸ್ತಿದ ಅವ್ನಿಗೆ ನನ್ ಗೊತ್ತಿ ಠಾರಾಮ್ ಅಂತ ಹೇಳಿ ಏನೋ ಬಾಂಬ್ ಇಟ್ಟನ ಭ್ರಷ್ಟಾಚಾರ ವಿರುದ್ಧ ಮಾಡ್ಯಾನ ಅಂತ ತಿಳ್ಕೊಂಡು ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಫಸ್ಟ್ ಇಡೀ ಕನ್ನಡ ಯಾರಾದ್ರೂ ಅವನಿಗೆ ಶಶಿರೇ ಗೊತ್ತಲ್ಲ ಬೀದರ್ ಕೆಲಸ ಯಾರ ನಾವು ನೂರ್ ಪೈಗಳು ತಗೊಂಡ್ ಗಿರೀಶ್ ಮಠಾಣ ಕರ್ಕೊಂಡು ಬಂದಿದ್ದ ಆದ್ರ ಅವರು ಕೆಲಸ ಇನ್ಬೇಕ ಏನ್ ಮಾಡ್ತಾರ ಯಾವೋ ಒಬ್ಬ ಕೆರಾಳ್ರು ಎಂ ಪಿ ಎಂ ಎಲ್ ಎ ಹಣ ಕೊಟ್ಟಿನ ಸಲುವಾಗಿ ಒಂದ್ ನಾಲ್ಕೈದು ಜನ ಅವ್ರ ಅಕೌಂಟ್ ಚೆಕ್ ಮಾಡ್ಬೇಕು ನನ್ ಒಂದೇ ಆಗ್ರಹದ ಯಾರು ಯೂಟ್ಯೂಬರ್ ಸಮೀರ್ ಅದನ ಅವ್ನ ಅಕೌಂಟ್ ಚೆಕ್ ಮಾಡಿ ಯಾರು ಮಹೇಶ್ ಅದನ ಅವ್ನ ಅಕೌಂಟ್ ಚೆಕ್ ಮಾಡಿ ಗಿರೀಶ್ ಮಠಾಣ ಅಕೌಂಟ್ ಚೆಕ್ ಮಾಡಿ ಏನ್ ಕೆಲಸ ಕಾರಣ ಅವ್ ಕಾರಣ್ರಿ ಏನೇ ಏನಾರ ಕೆಲಸ ಮಾಡ್ಬೇಕಲ್ಲ ಎಲ್ಲರೂ ಮನೆಯ ಕೆಲ್ಸ ಮಾಡ್ತೀರಿ ಸದಿ ಹೋತ್ರಿ ಇನ್ನೊಂದ್ ಮಾಡ್ತಾರ ಕೆಟ್ರ ಉಳ್ಳಾಸ್ತಿ ಏನ್ ಬರೀ ಭಾಷಣ ಮಾಡಿ ರೊಕ್ಕ ಬಳ್ಸೋದು ಎಲ್ಲಿಂದ ಬಂದ ಅವ್ರ ರೊಕ್ಕ ಅವ್ರಿಗೂ ಎಸ್ ಐ ಟಿ ಮ್ಯಾಗ್